ಸವಿ ಕನ್ನಡ ನಾಲ್ಕನೇ ತರಗತಿ. ದೊಡ್ಡವರು ಯಾರು? ಪಾಠ ಆರು, ದೊಡ್ಡವರು ಯಾರು? ಪ್ರಶ್ನೋತ್ತರಗಳು. ಅಭ್ಯಾಸ ಒಂದು ಅ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆ. ಒಂದು, ಇಲಿಗಳ ಸಂಸಾರ ಎಲ್ಲಿ ವಾಸವಾಗಿತ್ತು? ಉತ್ತರ, ಒಂದು ಊರಿನಲ್ಲಿ ಇಲಿಗಳ ಸಂಸಾರ ವಾಸವಾಗಿತ್ತು. ಎರಡು, ತಂದೆ ತಾಯಿ ಇಲಿಗಳು ಏನೆಂದು ಯೋಚಿಸಿದವು? ಉತ್ತರ, ಮಗಳಿಗೆ ತಕ್ಕ ವರನನ್ನು ಹುಡುಕಬೇಕೆಂದು ತಂದೆ ತಾಯಿ ಇಲಿಗಳು ಯೋಚಿಸಿದವು. ಮೂರು, ತಾಯಿ ಇಲಿ ಏನೆಂದು ಹೇಳಿತು? ಉತ್ತರ, ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು, ಅವನೇ ನಮ್ಮ ಮಗಳಿಗೆ ತಕ್ಕ ವರ ಎಂದು ಹೇಳಿತು. ಪ್ರಶ್ನೆ ನಾಲ್ಕು, ಜಗತ್ತನ್ನು ಬೆಳಗುವವರು ಯಾರು? ಉತ್ತರ, ಜಗತ್ತನ್ನು ಬೆಳಗುವವರು ಸೂರ್ಯ. ಐದು, ಸೂರ್ಯನಿಗೆ ಇಲಿಗಳು ಯಾವ ವಿಚಾರ ತಿಳಿಸಿದವು? ಉತ್ತರ, ಸೂರ್ಯನಿಗೆ ಇಲಿಗಳು ಮದುವೆ ವಿಚಾರ ತಿಳಿಸಿದವು. ಪ್ರಶ್ನೆ ಆರು, ಯಾರ ಜೊತೆಯಲ್ಲಿ ಇಲಿಯ ಮದುವೆಯಾಯಿತು? ಉತ್ತರ, ಇಲಿರಾಯನ ಜೊತೆಯಲ್ಲಿ ಇಲಿಯ ಮದುವೆಯಾಯಿತು. ಆ ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ಒಂದು, ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು. ಈ ಮಾತನ್ನು ಯಾರು ಹೇಳಿದರು? ಈ ಮಾತನ್ನು ತಾಯಿ ಇಲಿ ಹೇಳಿತು. ಯಾರಿಗೆ ಹೇಳಿದರು? ತಂದೆ ಇಲಿಗೆ ಹೇಳಿತು. ಎರಡು, ಇಲ್ಲ ಇಲ್ಲ, ನನಗಿಂತಲೂ ದೊಡ್ಡವನು ಬೆಟ್ಟದ ರಾಜನಿದ್ದಾನೆ. ಈ ಮಾತನ್ನು ಯಾರು ಹೇಳಿದರು? ಈ ಮಾತನ್ನು ಮೋಡ ಹೇಳಿತು. ಯಾರಿಗೆ ಹೇಳಿತು? ತಂದೆ ಇಲಿಗೆ ಹೇಳಿತು. ಮೂರು, ನಮ್ಮ ಮಗಳಿಗೆ ಇಲಿರಾಯನೇ ತಕ್ಕ ವರ. ಈ ಮಾತನ್ನು ಯಾರು ಹೇಳಿದರು? ಈ ಮಾತನ್ನು ತಂದೆ ಇಲಿ ಹೇಳಿತು. ಯಾರಿಗೆ ಹೇಳಿತು? ತಾಯಿ ಇಲಿಗೆ ಹೇಳಿತು.
ಈ ವಾಕ್ಯಗಳನ್ನು ಗಮನಿಸಿ ಸರಿ ತಪ್ಪುಗಳನ್ನು ಗುರುತಿಸು, ತಪ್ಪಿದ್ದರೆ ಸರಿಪಡಿಸಿ ಬರೆ. ಒಂದು, ಒಂದು ಊರು, ಅಲ್ಲೊಂದು ಹುಲಿಗಳ ಸಂಸಾರ ಇತ್ತು. ಸರಿಯಾದ ವಾಕ್ಯ, ಒಂದು ಊರು ಅಲ್ಲೊಂದು ಇಲಿಗಳ ಸಂಸಾರ ಇತ್ತು. ಎರಡು, ಮಗನಿಗೆ ಸರಿಯಾದ ವರ ಬೇಕೆಂದು ಇಲಿಗಳು ಯೋಚಿಸಿದವು. ಇದಕ್ಕೆ ಸರಿಯಾದ ಉತ್ತರ, ಮಗಳಿಗೆ ಸರಿಯಾದ ವರ ಬೇಕೆಂದು ಇಲಿಗಳು ಯೋಚಿಸಿದವು. ಮೂರನೇದು, ಬೆಟ್ಟದ ರಾಜನ ಬಳಿಗೆ ಇರುವೆಗಳು ಹೋದವು. ಇದು ಸರಿಯಾದ ವಾಕ್ಯ, ಬೆಟ್ಟದ ರಾಜನ ಬಳಿಗೆ ಇಲಿಗಳು ಹೋದವು. ಈ ಕೊಟ್ಟಿರುವ ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚಿಸಿರಿ. ಒಂದು, ತಂದೆ ಇಲಿಗಳು ಯೋಚಿಸಿದವು ತಾಯಿ. ಸರಿಯಾದ ಪದಗಳನ್ನು ತಂದೆ ತಾಯಿ ಇಲಿಗಳು ಯೋಚಿಸಿದವು. ಬೆಳಗುವ ಬಹಳ ಸೂರ್ಯ ದೊಡ್ಡವನು ಜಗತ್ತನ್ನೇ. ಇದನ್ನು ಸರಿಯಾಗಿ ಬರೆಯೋಣ. ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು. ಮೂರು, ಇಲಿಗಳು ಬೆಟ್ಟದ ಹೋದವು ಬಳಿಗೆ ರಾಜನ. ಸರಿಯಾದಂಥ ವಾಕ್ಯ, ಬೆಟ್ಟದ ರಾಜನ ಬಳಿಗೆ ಇಲಿಗಳು ಹೋದವು. ಈ ಕೆಳಗಿನ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ಯೋಚಿಸು, ಪರೀಕ್ಷೆಯಲ್ಲಿ ಯೋಚಿಸಿ ಉತ್ತರಿಸಬೇಕು. ತೀರ್ಮಾನಿಸು, ನಾವು ಪ್ರವಾಸಕ್ಕೆ ಹೋಗಲು ತೀರ್ಮಾನಿಸಿದೆವು. ಸಮರ್ಥ, ನಾನು ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಲು ಸಮರ್ಥನಿದ್ದೇನೆ. ನಾಲ್ಕನೇದು, ಮದುವೆ, ನನ್ನ ಅಕ್ಕನ ಮದುವೆ ತುಂಬ ಚೆನ್ನಾಗಿ ನಡೆಯಿತು. ಭಾಷಾ ಚಟುವಟಿಕೆ ನೋಡೋಣ. ಅ, ಕೊಟ್ಟಿರೋ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಬುದ್ಧಿವಂತ, ಸುಂದರವಾದ, ಇಂಪಾಗಿ, ಚೆನ್ನಾಗಿ. ಈ ನಾಲ್ಕು ಪದಗಳನ್ನು ಇಲ್ಲಿ ಕೊಟ್ಟಿರ್ತಕ್ಕಂಥ ನಾಲ್ಕು ವಾಕ್ಯಗಳಲ್ಲಿ ತುಂಬೋಣ. ಒಂದನೇದು, ನವಿಲು ಸುಂದರವಾದ ಪಕ್ಷಿ. ಪಲ್ಲವಿ ಬಹಳ ಬುದ್ಧಿವಂತ ವಿದ್ಯಾರ್ಥಿನಿ. ಮೂರನೇದು, ಕೋಗಿಲೆ ಇಂಪಾಗಿ ಹಾಡುತ್ತದೆ. ನಾಲ್ಕನೇದು, ಮೋಹನ ಚೆನ್ನಾಗಿ ನೃತ್ಯ ಮಾಡುತ್ತಾನೆ. ಆ ಕೊಟ್ಟಿರುವ ಅಕ್ಷರಗಳನ್ನು ಬಳಸಿ ಪ್ರಾಣಿಗಳ ಹೆಸರು ಪಟ್ಟಿ ಮಾಡಿ. ಇಲ್ಲಿ ಹಸು, ಇಲ್ಲಿ ಪ್ರಾಣಿ ಪ್ರಾಣಿಗಳ ಹೆಸರನ್ನು ಪಟ್ಟಿ, ಹಸು ಇದೆ, ಇಲಿ ಇಲಿ ಇದೆ, ಕರಡಿ ಕರಡಿ ಇದೆ, ಇಲ್ಲಿ ನರಿ ನರಿ ಇದೆ, ಇಲ್ಲಿ ತೋಳ ತೋಳ ಇದೆ, ಇಲ್ಲಿ ಎಮ್ಮೆ ಎಮ್ಮೆ ಇದೆ, ಇಲ್ಲಿ ಕತ್ತೆ ಕತ್ತೆ ಇದೆ, ಇಲ್ಲಿ ಹುಲಿ ಈ ರೀತಿಯಾಗಿ ಅಕ್ಷರಗಳನ್ನು, ಪ್ರಾಣಿಗಳ ಹೆಸರನ್ನು ಪಟ್ಟಿ ಮಾಡಬೇಕಾಗುತ್ತೆ. ಇಲ್ಲಿ ಕೆಳಗಡೆ ಬರೀ, ಇಲ್ಲಿ ಇಲ್ಲಿ ಕೆಳಗಡೆ ಬರೀರಿ. ಇಲ್ಲಿ ಪ್ರಾಣಿ ಪಕ್ಷಿಗಳ ಕೂಗನ್ನು ಅನುಸರಿಸಿ ಸೂಕ್ತವಾದ ವಾದದಕ್ಕೆ ಗೆರೆ ಎಳೆದು ಹೊಂದಿಸಿ. ಇಲ್ಲಿ ಅ ಮತ್ತು ಬ ಎರಡು ಕಾಲಮ್ ಇದೆ. ಇಲ್ಲಿ ಏನು ಮಾಡೋಣ? ಕೋಳಿ, ಕೋಳಿ ಕುಕ್ಕು ಅಂತ ಕೂಗುತ್ತೆ. ಕಾಗೆ ಕಾಕ ಅಂತ ಕೂಗುತ್ತೆ. ಬೆಕ್ಕು ಮಿಯಾವ್ ಮಿಯಾವ್. ನಾಯಿ ಬೌ ಬೌ. ಕೋಗಿಲೆ ಕುಹು ಕುಹು. ಈ ರೀತಿಯಾಗಿ ಹೊಂದಿಸ್ರಿ. ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ರೂಪವನ್ನು ಬರೆಯಿರಿ. ಹೆಣ್ಣು, ಹೆಣ್ಣು ಅಂತಿದೆ ಇಲ್ಲಿ ಹೆಣ್ಣು. ಇಲ್ಲಿ ಈ ಇದರಲ್ಲಿ ತಾಯಿ ಸರಿಯಾದಂಥ ಪದ. ಇವೆರಡುಗಳಲ್ಲಿ ಮೋಡ ಸರಿಯಾದಂಥ ಪದ. ಇವೆರಡುಗಳಲ್ಲಿ ಸೂರ್ಯ ಸರಿಯಾದಂಥ ಪದ. ಈ ಎರಡುಗಳಲ್ಲಿ ವರ ಸರಿಯಾದಂಥ ಪದ. ಈ ಎರಡುಗಳಲ್ಲಿ ಎರಡು ಪದಗಳಲ್ಲಿ ಬೆಟ್ಟ ಸರಿಯಾದಂಥ ಪದ. ಪದಗಳನ್ನು ಈ ಕೆಳಗಿನ ಪದಗಳನ್ನು ಓದಿ ಬರೆ. ಇಲ್ಲಿ ಒಂದು ಮಾದರಿ ಕೊಟ್ಟಿದ್ದಾರೆ ಸಲಿಗೆ ಅಂತಂದು. ಇಲ್ಲಿ ಸಲಿಗೆ ಅಂತ ಇದೆಯಲ್ಲ, ಇಲ್ಲಿ ಕೂಡ ನಾವು ಮಾಡಿದೆ ಸಲಹು. ಇಲ್ಲಿ ಸಲಹು ಅಂತ ಬರೋಣ, ಸಲಹು. ಇದು ಸರಕು, ಸರಕು ಅಂತ ಬರೀರಿ. ಸಮರ, ಸಮರ ಅಂತ ಬರೋಣ. ಸನಿಹ, ಸನಿಹ ಅಂತ ಬರೋಣ. ಸಹಜ, ಸಹಜ ಅಂತ ಬರೋಣ. ಇಲ್ಲಿ ಸಲಿಗೆ, ಸಲಿಗೆ. ಈ ಕೆಳಗಿನ ವಾಕ್ಯಗಳ ಮಾದರಿಗಳನ್ನು ನಕಲು ಮಾಡಿ ಅಂತ ಇದೆ. ಇಲ್ಲಿ ಇದನ್ನೇ ಪ್ಲಾಸ್ಟಿಕ್ ಬಳಕೆ ಪರಿಸರಕ್ಕೆ ಹಾನಿಕರ, ಇದನ್ನು ನಕಲು ಮಾಡಿದಲ್ಲಿ ಇದು ನಕಲು ಮಾಡಬೇಕು. ಇಲ್ಲಿ ನಕಲು ಅಂದ್ರೆ ಸೇಮ್ ಅದ್ರ ಹೆಂಗಿದೆ, ಪ್ಲಾಸ್ಟಿಕ್
ಹ್ಞೂ ಗುಲಾಬಿ
ಬಳಕೆ ಪರಿಸರಕ್ಕೆ
ನನ್ನ ಪ್ರಕಾರ.
ಹಾನಿಕರ. ಸೇಮ್ ಇದ್ರಂಗೆ ಎಲ್ಲ ಕೂಡ ಬರೀರಿ. ಪ್ಲಾಸ್ಟಿಕ್ ಬಳಕೆ ಪರಿಸರಕ್ಕೆ ಹಾನಿಕರ. ಸೇಮ್ ಇದೇ ಥರವಾಗಿ ಇಲ್ಲಿ ಕೂಡ ಬರೀರಿ. ಅದು ನಕಲಿ ಮಾಡೋದು ಪರಿಸರಕ್ಕೆ
ಹದಿಮೂರು ಇಲ್ಲ.
ಹಾನಿಕರ. ಇನ್ನೊಂದು ಪ್ಲಾಸ್ಟಿಕ್ ಬಳಕೆ ಪರಿಸರಕ್ಕೆ ಹಾನಿಕರ. ಈ ರೀತಿಯಾಗಿ ಈ ಒಂದು ವಾಕ್ಯಗಳನ್ನು ನಕಲು ಮಾಡಿರಿ. ತದಂತರ ತದನಂತರ ದೊಡ್ಡವರು ಯಾರು ಪಾಠದಲ್ಲಿ ಬರುವ ಪಾತ್ರ ಸಂಭಾಷಣೆಯನ್ನು ಶಾಲೆಯಲ್ಲಿ ಗೆಳೆಯರೊಂದಿಗೆ ಸೇರಿ ಅಭಿನಯಿಸು. ಪತ್ರಿಕೆಗಳಲ್ಲಿ ಬರುವ ವಿವಿಧ ಚಿತ್ರಕಥೆಗಳನ್ನು ಸಂಗ್ರಹಿಸಿ ಚಿತ್ರಕಥಾ ಕೋಶದಲ್ಲಿ ತಯಾರಿಸು. ನಿಮ್ಮ ಶಾಲೆಯಲ್ಲಿ ನಡೆಸುವ ಗಣರಾಜ್ಯೋತ್ಸವದ ಕಾರ್ಯಕ್ರಮ ಪ್ರಚಾರಕ್ಕೆ ಒಂದು ಭಿತ್ತಿಪತ್ರವನ್ನು ಶಿಕ್ಷಕರ ಸಹಾಯದಿಂದ ಸಿದ್ಧಪಡಿಸು. ಈ ರೀತಿಯಾಗಿ ಈ ದೊಡ್ಡವರು ಯಾರು ಪ್ರಶ್ನೆ ಪಾಠದ ಪ್ರಶ್ನೋತ್ತರಗಳನ್ನು ನೋಡಿದೆವು. ಇದನ್ನು ಈ ಒಂದು ಪಾಠವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.